ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋ ಎವಿಕ್ಷನ್ ಬಗ್ಗೆ, ಎಲಿಮಿನೇಟ್ ಆಗೋ ಬಗ್ಗೆ. ಒಂದಲ್ಲ ಎರಡಲ್ಲ, ನಾಲ್ಕು ಜನ ಮೇನ್ ಗೇಟ್ ಹತ್ರ ಹೋಗಿ ಲಗೇಜ್ ತಗೊಂಡು ಹೋಗಿ ಲಗೇಜ್ ಇಂದ ಆ ಗೇಟ್ ಇಂದ ಹೊರಗಡೆ ಇರ್ತಾರೆ. ಆ ಹೊರಗಡೆ ಇರ್ಬೇಕಾದ್ರೆ door open close open close ಆಗ್ತಾ ಇರುತ್ತೆ. ಕಣ್ಣಿಗೆ ಬಟ್ಟೆ ಬೇರೆ ಕಟ್ಟಿರ್ತಾರೆ. ಯಾರು ಎಲಿಮಿನೇಟ್ ಆಗ್ತಾರೋ ಗೊತ್ತಿಲ್ಲ, ಡೋರ್ ಓಪನ್ ಆದಾಗ ಯಾರು ಇರ್ತಾರೋ ಗೊತ್ತಿಲ್ಲ ಅಂತ ಹೇಳಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಾರೆ. ಈ ರೀತಿ ಟ್ವಿಸ್ಟ್ ಕೊಟ್ಟಿರೋದು ಯಾಕೆ? ಮುಖ್ಯವಾಗಿ ಆ ನಾಲ್ಕು ಕಂಟೆಸ್ಟೆಂಟ್ಗಳು ಯಾರಂತ ನಿಮ್ಗೆ ಗೊತ್ತಿರುತ್ತೆ. ಒಂದು ನಮ್ಮ ರಿಷಾ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಸುಧೀರ್ ಆಗಿರ್ಬೋದು, ರಘು ಆಗಿರ್ಬೋದು. ಮತ್ತೆ ಇಷ್ಟೊಂದಲ್ಲಿ ಎಲಿಮಿನೇಟ್ ಆಗಿದ್ದು ಯಾರಂತ ನಾನು ಬೆಳಿಗ್ಗೆನೆ ಹೇಳಿದ್ದೆ, ಪರವಾಗಿಲ್ಲ ಇನ್ನೊಂದ್ಸಲ ಕೂಡ ಹೇಳ್ತೀನಿ. ಆ ರೀತಿ ಇದೆ ಆ ಪ್ರೋಮೋ. ಶಾಕ್ ಆಗೋದ್ರಲ್ಲೂ ಗ್ಯಾರಂಟಿ, ಗಿಲ್ಲಿ ಕೂಡ ಶಾಕ್ ಆಗ್ತಾ ಇದ್ದಾನೆ. ಆ ಪ್ರೋಮೋದಲ್ಲಿ ನೋಡಿದಾಗ ನಮ್ಮ ಜಾನ್ವಿ ಕಾಣ್ತಾ ಇಲ್ಲ, ಮೂರ್ ಜನ ಕಾಣ್ತಾರೆ. ಕೊನೆ ಡೋರ್ ಓಪನ್ ಆದಾಗ ಜಾನ್ವಿ ಕಾಣಂಗಿಲ್ಲ. ಹಂಗಾದ್ರೆ ಜಾನ್ವಿ ಎಲಿಮಿನೇಟ್ ಆಗಿದಾರ? ಶಾಕ್ ಆಗ್ಬೇಡಿ, ಬೆಳಿಗ್ಗೆ ಹೇಳಿದ ಸತ್ಯ ಆಗಿರುತ್ತೆ. ಪ್ರೋಮೋ ಏನಂದ್ರೆ ವಿಚಿತ್ರವಾಗಿದೆ. ಈ ಪ್ರೋಮೋದಲ್ಲಿ ಏನಂದ್ರೆ ಅಲ್ಲಿನ ಕಂಟೆಸ್ಟೆಂಟ್ಗಳಿಗೆ ಒಂದು ಪಾಠ ಆಗುತ್ತೆ. ಏನಂತ ಗೊತ್ತಾ? ನಾಮಿನೇಷನ್ಸ್ ಅಂತ ಬಂದಾಗ ನಾಮಿನೇಷನ್ಸ್ ಕೊಡೋ ರೀಸನ್ಸ್ ಆಗಿರ್ಬೋದು, ನಾಮಿನೇಷನ್ಸ್ ಮಾಡೋ ಕಂಟೆಸ್ಟೆಂಟ್ ಆಗಿರ್ಬೋದು. ನೀವು ನಾಮಿನೇಷನ್ ಮಾಡ್ಬೇಕಾದ್ರೆ ಅದು ಹಳೆ ಜಿದ್ದಿಗೋ ಇನ್ನೊಂದು ಏನೋ ಎಲ್ಲ ಮಾಡಬೇಡಿ. ಆಟನ ನಡೆ ನುಡಿ ಮಾತು ಗೇಮು ಟಾಸ್ಕ್ ಎಲ್ಲ ನೋಡಿ ನಾಮಿನೇಟ್ ಮಾಡಿ. ಇಲ್ಲಾಂದ್ರೆ ಒಬ್ಬ ವ್ಯಕ್ತಿಯ ಆಟ, ಒಬ್ಬ ವ್ಯಕ್ತಿಯ ಒಂದು ಒಂದು ಜೀವನನೇ ಅಂದ್ರೆ ಮೀನ್ ಬಿಗ್ ಬಾಸ್ ಜೀವನನೇ ಕೊನೆ ಆಗುತ್ತೆ. ಇಂಥ ನಿರ್ಧಾರಗಳು ತಗೋಬೇಕಾದ್ರೆ ಅಚ್ಚುಕಟ್ಟಾಗಿ ಅದ್ಭುತವಾಗಿ ತಗೊಳ್ಳಂತೇಳಿ ಒಂದು ಮೆಸೇಜ್ ಕೊಡಕ್ ಅಷ್ಟೇನೆ. ಈಗ ನಿಮ್ಗೆ ಸಾಮಾನ್ಯ ಪ್ರಶ್ನೆ ಬರ್ಬೋದು, ಅಲ್ಲ ಗುರು ಹದಿನೈದು ಜನ ಇರ್ತಾರೆ, ಯಾರೋ ಒಬ್ಬ ನಾಮಿನೇಟ್ ಮಾಡ್ಲೇಬೇಕಲ್ಲ ಅಂತ. ಸರಿ, ನಾಮಿನೇಟ್ ಮಾಡಿ, ನೀ ಕೊಡೋ ರೀಸನ್ಸ್ ಇರ್ತಾವಲ್ಲ ತುಂಬಾ ಚೆನ್ನಾಗಿರ್ಬೇಕು, ಅಂದ್ರೆ ಅದು ವ್ಯಾಲಿಡ್ ಆಗಿರ್ಬೇಕು, ಆ ಮಾತಿಗೆ ತೂಕ ಇರ್ಬೇಕು. ಸುಮ್ನೆ ಮಲಗಿದ್ರ ನಾಮಿನೇಟ್ ಮಾಡ್ತೀನಿ, ಇನ್ನೊಂದು ನಾಮಿನೇಟ್ ಮಾಡ್ತೀನಿ ಅಂತೆಲ್ಲ ಮಾಡಬೇಡಿ. ಕರೆಕ್ಟಾಗಿ ಕೊಡಿ. ನಾಮಿನೇಷನ್ಸ್ ಅಂತ ಬಂದಾಗ ಕರೆಕ್ಟಾಗಿ ಆಡಿ. ಅದೇ ರೀತಿಯಾಗಿ ಯಾರಿಗೂ ಸ್ಯಾಕ್ರಿಫೈಸ್ ಮಾಡಕ್ ಹೋಗ್ಬೇಡಿ, ಅವಕಾಶ ಸಿಕ್ಕಾಗ ಕಳ್ಕೋಬೇಡಿ. ಇದು ರಾಶಿ ಅವ್ರಿಗೆ ಏನ್ ಗೊತ್ತಾ, ಸೇವ್ ಆಗಕ್ ಚಾನ್ಸ್ ಕೊಟ್ಟರು ಕೂಡ ಅವ್ರು ಸೇವ್ ಆಗ್ಲಿಲ್ಲಲ್ಲ, ಆ ಕಾರಣಕ್ಕೆ. ಇಲ್ಲಿ ಮುಖ್ಯವಾಗಿ ನಿನ್ನೆ ಎಪಿಸೋಡ್ ಅಲ್ಲಿ ಇಬ್ರು ಸೇವ್ ಮಾಡಿರ್ತಾರೆ. ಯಾರ್ಯಾರು ಹೇಳಿ? ಮೊದಲೇದಾಗಿ ನಮ್ಮ ಅಶ್ವಿನಿ ಗೌಡನ ರಕ್ಷಿತಾ ಸೇವ್ ಮಾಡಿರ್ತಾರೆ. ಇವತ್ತಿನ ಎಪಿಸೋಡ್ ಅಲ್ಲಿ ಧ್ರುವಂತ್ ಅವರು ರಾಶಿ ಅವರು ಇಬ್ರು ಸೇವ್ ಆಗಿದ್ದಾರೆ. ಕೊನೆಗೆ ನಾಲ್ಕು ಜನ ನಮ್ಮ ಇವರಾಗಿ ರಘು ಆಗಿರ್ಬೋದು, ಸುಧೀರ್ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ರಾಶಿ ಆಗಿರ್ಬೋದು, ಈ ನಾಲ್ಕು ಜನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿ ಲಗೇಜ್ ತಗೋಣ ಅಂತ ಹೇಳಿ ಡೋರ್ ಮುಂದೆ ಡ್ರಾಮಾ ಬೇರೆ, ಡೋರ್ ಓಪನ್ ಆಗೋದು ಕ್ಲೋಸ್ ಆಗೋದು, ಓಪನ್ ಆಗೋದು ಕ್ಲೋಸ್ ಆಗೋದು. ಓಪನ್ ಆದಾಗ ಯಾರು ಮೂವರು ಇರ್ತಾರೆ ಅವ್ರು ಒಳಗಡೆ ಬರ್ತಾರೆ, ಒಬ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ಜಾನ್ವಿ ಕಾಣ್ತಾ ಇಲ್ಲ ಪ್ರೋಮೋದಲ್ಲಿ, ಹಂಗಾದ್ರೆ ಜಾನ್ವಿ ನಾಮಿನೇಟ್ ಆಗಿಲ್ಲ, ಸುಧೀರೇ ನಾಮಿನೇಟ್ ಆಗಿದ್ರು ಅಂತೇಳಿ ಅನ್ಬೋದು. ಯಾಕೆ ಅಂದ್ರೆ ಲಾಸ್ಟ್ ವೀಕಲ್ಲಿ ಅವರು ಆಟ ಆಗಿರ್ಬೋದು, ಹೊರಗಡೆ ಫ್ಯಾನ್ಸ್ ಆಗಿರ್ಬೋದು, ಗೇಮ್ ಆಗಿರ್ಬೋದು, ಟಾಸ್ಕ್ ಆಗಿರ್ಬೋದು, any one any one choice ಮಾಡಿ ನೀವು ಎಲಿಮಿನೇಟ್ ಆಗಿದ್ದು ಮಾತ್ರ ಸುಧೀರ್ ಅಂತಾನೆ ಹೇಳ್ಬೋದು. ಆಗಿದ್ರೆ ಕೂಡ ಅನಿಸ್ತಾ ಇದೆ. ಇದು ಒಂದು ಪ್ರೋಮೋದಲ್ಲಿ ಈ ಪ್ರೋಮೋ ಬಗ್ಗೆ ಇಷ್ಟೇನೆ. ನಾವು ಯಾವುದೋ ಆಕ್ಟಿವಿಟಿ ಬರುತ್ತೆ, ಸಖತ್ತಾಗಿರುತ್ತೆ ಅಂತೆಲ್ಲ ಅನ್ಕೊಂಡಿದ್ವಿ. ಸಂಡೇ ಎಪಿಸೋಡ್ ಕೂಡ ತುಂಬಾ ಸಖತ್ತಾಗಿ ಕ್ಲಾಸ್ ಇರ್ಬೇಕು ಅನ್ಸ್ತಾ ಇದೆ. ಯಾಕಂದ್ರೆ ಆಕ್ಟಿವಿಟಿ ತೋರಿಸ್ತಾ ಇಲ್ಲ, ಏನು ತೋರಿಸ್ತಾ ಇಲ್ಲ. ಎಲಿಮಿನೇಷನ್ಸ್ ಬಗ್ಗೆನೇ ಹೇಳ್ತಾ ಇದಾರೆ ಅಂದ್ರೆ ಏನೋ ಸಮಥಿಂಗ್ ಸಮಥಿಂಗ್ ಇದೆ. ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟ್ ಏನಾದ್ರೂ ತೋರಿಸ್ತಾರ? ಯಾಕಂದ್ರೆ ಈ ಸೀಸನ್ ಆ ರೀತಿ ಇದೆ, ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟ್ ಅಂತೆ. ನೋಡೋಣ ಎಪಿಸೋಡ್ ಏನೆಲ್ಲ ಆಗುತ್ತೆ ಅಂತ. ನನ್ಗಂತೂ ಸುಮಾರಾಗಿ ಇವಾಗ ಆಲ್ರೆಡಿ ಹದಿನಾಲ್ಕು ಜನ ಉಳಿದಿದ್ದಾರೆ. ಆಲ್ರೆಡಿ ಏಳು ವಾರ ಕಂಪ್ಲೀಟ್ ಆಗಿದೆ, ಇನ್ನೂ ಹತ್ತು ವಾರ ಇದೆ. ಹತ್ತು ವಾರದಲ್ಲಿ ಹತ್ತು ನಾಮಿನೇಷನ್ಸ್ ಇರುತ್ತೆ. ಮಿಡಿಲಲ್ಲಿ ಒಂದು ನೋ ಎಲಿಮಿನೇಷನ್ ವೀಕ್ ಇರುತ್ತೆ. ಆ ಯಾವ ವೀಕ್ ಅಂತ ಗೊತ್ತಾಗಲ್ಲ. ವೈಲ್ಡ್ ಕಾರ್ಡ್ ಎಂಟ್ರಿ ಸಾಧ್ಯ ಇಲ್ಲ ಅನ್ಸುತ್ತೆ. ನೋಡೋಣ, ಇವತ್ತು ವೀಕೆಂಡ್ ಆದ್ಮೇಲೆ ಇವತ್ತು ವೀಕೆಂಡ್ ಅಲ್ಲಿ ಗೊತ್ತಾದ್ರೂ ಗೊತ್ತಾಗ್ಬೋದು ನಾ ವೈಲ್ಡ್ ಕಾರ್ಡ್ ಎಂಟ್ರಿ ಬರ್ತಾರಂತ. ಆಲ್ರೆಡಿ ಸ್ಟಾರ್ಟಿಂಗ್ ಅಲ್ಲೇ ಮೂರು ಜನ ಬಂದೆ ವೈಲ್ಡ್ ಕಾರ್ಡ್ ಎಂಟ್ರಿ, ಇನ್ನು ಬರೋ ಚಾನ್ಸಸ್ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಆಲ್ರೆಡಿ ಐವತ್ತು ದಿನ ಆಗಿದೆ, ಇನ್ನು ಏಯ್ಟಿ ಡೇಸ್ ಇರುತ್ತೆ, ಆಲ್ಮೋಸ್ಟ್ ಆಲ್ ಏಯ್ಟಿ ಡೇಸ್ ಇರುತ್ತೆ. ಇನ್ನು ಹದಿನಾಲ್ಕು ಜನ ಕಂಟೆಸ್ಟೆಂಟ್ಗಳಿದ್ದಾರೆ. ಈಗಿಂದ heat of the moment, heat of the ಕಂಟೆಸ್ಟೆಂಟ್ಗಳು ಕಂಟೆಸ್ಟೆಂಟ್ಗಳು ವಾರಲ್ಲ, ಹೊರಗಡೆ ಫ್ಯಾನ್ಸ್ ವಾರ್ ಕೂಡ ಸಖತ್ತಾಗಿ ಆಗ್ತಾ ಇದೆ. ನೋಡೋಣ ಯಾವ ರೀತಿ ಎಲ್ಲ ಬದಲಾವಣೆ ಬರುತ್ತಂತ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಳ್ದಲ್ಲ ಸುಧೀರ್ ಅವರ ಹೆಲ್ಮೆಟ್ ಆಗಿರೋದು, ಇದು ಕನ್ಫರ್ಮ್ ಕೂಡ ಹೌದು ಅಂತ ಅನ್ಕೋಬಿಡಿ. ಜೈ ಹಿಂದ್.